ನಮಸ್ತೆ ಗುರುಗಳೇ.
ನಮಸ್ತೆ.
ಈ ದೇವಸ್ಥಾನದ ಹಿನ್ನೆಲೆ ಏನು? ಎಷ್ಟು ವರ್ಷ ಆಯಿತು ಇದು ಸ್ಥಾಪನೆಯಾಗಿ? ಈ ದೇವಿ ಮಹಿಮೆ ಏನು? ಈ ಪವಾಡಗಳೇನು?
ಇಲ್ಲಿ ಸುಮಾರು 300 ವರ್ಷದ ಇತಿಹಾಸ ಇರುವಂಥ ದೇವಸ್ಥಾನ ಇದು. ನಮ್ಮದು ನಾಲ್ಕನೇ ವಂಶದ ತಲೆಮಾರು.
ನಾಲ್ಕನೇ ವಂಶ.
ನಾಲ್ಕನೇ ವಂಶ, ನಾಲ್ಕನೇ ಕೊಡಿ ಇದು.
ನಾಲ್ಕನೇ ಕೊಡಿ.
ನಾಲ್ಕನೇ ಕೊಡಿಯಿಂದ ಬಂದಿರೋಂಥ ದೇವಾಲಯ ಇದು. ಹಿಂದೆ ಪುಟ್ಟದಾಗಿದ್ದಂಥ ಇವತ್ತು ದೇವಾಲಯ ಇದು. ಚಿಕ್ಕದಾಗಿದ್ದಂಥ ಗುಡಿ, ಮೂರು ಗುಡಿ, ಆ ಸಣ್ಣದ ಗುಡಿ, ಪುಟ್ಟದ ಗುಡಿ ಇವತ್ತು ಹಂತ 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 ಹಂತವಾಗಿ ತಾಯಿ ಇದನ್ನು ಬೆಳೆಸ್ಕೊಂಡು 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 ಇದು ಮೂಲ ನಮ್ಮ ತಂದೆಯವರು ಹಾಕಿರ್ತಕ್ಕಂಥ ಪೀಠಿಗೆ, ಲೇಟ್ ವೇದ ಬ್ರಹ್ಮ ಪಟೇಲ್ ಮುನೇಗೌಡರು ಹಾಕಿರೋಂಥ ಪೀಠಿಗೆ ಇದು. ಹಾಕ್ಬಿಟ್ಟು ಅದು ಮಾಡಿರೋಂಥದ್ರಿಂದ ಇವತ್ತು ಈ ತಾಯಿ ಚಕ್ರ ಚೌಡೇಶ್ವರಿ ಉದ್ಭವ ಆಗಿರೋಂಥ ಕ್ಷೇತ್ರ ಇದು. ಅಮ್ಮನು ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನು, ಮಾರಮ್ಮನು, ಕರಗದಮ್ಮನು, ಚಕ್ರ ಚೌಡೇಶ್ವರಿ ಮತ್ತು ಮಹಾಕಾಳಿ. ಈ ಪಂಚಪೀಠ ಏನಿದೆಯೋ ಪಂಚಪೀಠದಲ್ಲಿ ಏನು ತನ್ನ ಶಕ್ತಿ ಬರುವಂಥ ಭಕ್ತಾದಿಗಳದ್ದು ಏನೇನು ಸಮಸ್ಯೆ ಇದ್ರೂ ಇಲ್ಲಿ ಆಗುವಂಥ ಕೆಲಸಗಳು ಪರ್ಫೆಕ್ಟಾಗಿ ಆಗ್ತದೆ. ಹಣ್ಣು ಕಾಯಿ ಅಂಜನದಿಂದ ಕರೆಕ್ಟಾಗಿ ಹೇಳುವಂಥ ಜಾಗ ಇದು ಅಮ್ಮನ ಕ್ಷೇತ್ರ, ಏಕೈಕ ಸ್ಥಾನ ಇಡೀ ಕರ್ನಾಟಕದಾಗ.
ಏಕೈಕ ಸ್ಥಾನ.
ಏನೇ ಇದ್ರೂ ಕರೆಕ್ಟಾಗಿ ಅಮ್ಮನ ಕರೆಕ್ಟಾಗಿ ಹೇಳ್ತಾಳೆ ಇಲ್ಲಿ.
ಏನೇ ಕಳೆದೋಗಿದ್ರು,
ಎಲ್ಲ ಏನೇ ಕಳೆದೋಗಿರಲಿ, ಗಂಡ ಹೆಂಡ್ತಿದಿರಲಿ, ಕೆಡುಕು ಇಂಥ ಜಾಗದಾಗೆ ಆಗಿರಲಿ, ಮನೆ ಹತ್ರ ಊತ ಹಾಕಿರಲಿ, ಆಮೇಲೆ ಬಕ್ಕ ಜನಗಳದ್ದು ಕಾಯಿಲೆ ಇರಲಿ, ಎಲ್ಲ ಹೇಳುವಂಥ ಜಾಗ ಇದೆ ಇಲ್ಲಿ. ಭೂಮಿ ಕೋರ್ಟ್ಗಳಿರಲಿ, ಇಷ್ಟೇ ದಿನದಾಗ ಆಗ್ತದೆ ಅಂತ ಹೇಳ್ತದೆ ಎಲ್ಲ. ಆಮೇಲೆ ಸರ್ಪದೋಷ, ಆಮೇಲೆ ಭೂಮಿ ಬೋರ್ ಪಾಯಿಂಟ್ಗಳು, ಭೂಮಿನಾಗ ಇಷ್ಟೇ ದಿನ ನೀರು ಸಿಗ್ತದೆ ಅಂತ ಹೇಳ್ತದೆ.
ಭಕ್ತರು ಇಲ್ಲಿ ಕ್ಷೇತ್ರಕ್ಕೆ ಬರ್ತಾರೆ, ಏನೇನು ಪೂಜೆ ಮಾಡಿಸ್ತಾರೆ, ಏನೇನು ವಿಶೇಷತೆ?
ವಿಶೇಷತೆ ಏನಂದರೆ, ಅವ್ರು ಬಂದು ಇಲ್ಲಿ ಭಕ್ತರು ಕುತ್ಕೊಂಡ್ರೆ ಸಾಕು, ಅವ್ರ ಪ್ರಾಬ್ಲಮ್ ತಾಯಿನೇ ಹೇಳ್ತಾ ಇರ್ತದೆ. ನಿಂದು ಈ ಸಮಸ್ಯೆ ಐತೆ, ಈ ಸಮಸ್ಯೆಗೆ ಈ ಥರ ಹಿಂಗೆ ಮಾಡಿ ಅಂತಂದರೆ ಆ ಥರ ಮಾಡ್ಕೊಂಡು ಹೋದರೆ ಸಾಕು, ಅವ್ರದ್ದು ಕೆಲಸ ಪರ್ಫೆಕ್ಟ್ ಕೆಲಸ ನಡೀತದೆ.
ಈ ಮಾಟ ಮಂತ್ರ ಇದಕ್ಕೇನಾದ್ರು ತಡೆ ಹೊಡೆಯೋದು ಈ ಥರ?
ಮಾಟ ಮಂತ್ರ ಖುದ್ದಾಗಿ ನಾವೇ ಮನೆ ಹತ್ರ ಹೋಗಿ ಕೆಡುಕು ಅದನ್ನು ತಕ್ಕೊಡ್ತೀರಿ.
ಭೂತ ಹಾಕಿರೋದು.
ಊತ ಹಾಕಿರೋದನ್ನು ಕೆಡ್ಕೊಂಡು ತೆಗಿತೀರಿ. ವೈದ್ಯರಲ್ಲಿ ಆಗದಿದ್ದಂಥ ಕಾಯಿಲೆಗಳು ಇಲ್ಲಿ ಅಮ್ಮನ ಹತ್ರ ಆಗ್ತಾಯಿದೆ. ಕ್ಯಾನ್ಸರ್ ಇರ್ಬೋದು, ಲಿವರ್ ಇರ್ಬೋದು, ಆಮೇಲೆ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಪ್ಯಾರಲೈಸ್ ಇರ್ಬೋದು, ನಾನಾ ಸಮಸ್ಯೆಗಳು, ಏನು ಸಮಸ್ಯೆ ಇದ್ರೂ ಇಲ್ಲಿ ತಾಯಿ ಹತ್ರ ಗುಣ ಆಗ್ತದೆ. ಇವತ್ತು ತಾಯಿ ಹತ್ರ ಗುಣ ಆಗೋದ್ರಿಂದ ಈ ತಾಯಿ ಕ್ಷೇತ್ರ ಹಂತ ಹಂತವಾಗಿ ಹೋಗ್ತಾ ಇರೋದು.
ಮತ್ತೆ ಈ ಕ್ಷೇತ್ರದಲ್ಲಿ ಯಾವತ್ತಾವತ್ತು ಪೂಜೆ ವಿಶೇಷ?
ಇಲ್ಲಿ ವಿಶೇಷವಾಗಿ ವಾರದಲ್ಲಿ ಮಂಗಳವಾರ, ಗುರುವಾರ ಮತ್ತು ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಪೌರ್ಣಮಿ ವಿಶೇಷವಾಗಿರ್ತದೆ. ಅಮಾವಾಸ್ಯೆ ಪೌರ್ಣಮಿಗೆ, ಅಮಾವಾಸ್ಯೆ ಪೌರ್ಣಮಿ ದಿನ ಪ್ರತ್ಯಂಗಿರ ಹೋಮ ನಡೀತದೆ ಇಲ್ಲಿ. ಪ್ರತ್ಯಂಗಿರ ಹೋಮ ಯಾಕೆ ನಡೀತದೆ ಅಂದರೆ ಭಕ್ತ ಜನಗಳ ಕಷ್ಟಕ್ಕಾಗಿ, ಆ ಕಷ್ಟ ನಿವಾರಣೆಗಾಗಿ ಇಲ್ಲಿ ನಾವು ಹೋಮವನ್ನು ಇಟ್ಕೊಂಡಿದ್ದೀವಿ, ಪ್ರತ್ಯಂಗಿರ ಹೋಮ. ಆ ಹೋಮದಲ್ಲಿ ಐದು ಹೋಮದಲ್ಲಿ ಯಾರು ಭಾಗಿಯಾಗ್ತಾರೋ ಅವ್ರ ಕಷ್ಟಗಳೇ ನಿವಾರಣೆ ಆಗ್ತದೆ ಇಲ್ಲಿ.
ಹೋಮ ಸ್ಟಾರ್ಟ್ ಆಗೋ ಟೈಮ್ ಎಷ್ಟು ಗಂಟೆ?
ಹೋಮ ಬೆಳಗ್ಗೆ ಮಧ್ಯಾಹ್ನ 12:30ಕ್ಕೆ ಹೋಮ ಸ್ಟಾರ್ಟ್ ಆಗ್ತದೆ. ಮಹಾಮಂಗಳಾರತಿ ಸಂಜೆ 4:30ಕ್ಕೆ ಮುಕ್ತಾಯ ಆಗ್ತದೆ.
ಪೂರ್ಣಾವತಿ.
ಪೂರ್ಣಾವತಿ ಅಮಾವಾಸ್ಯೆ ಪೌರ್ಣಮಿಕ. ಯಾಕಂದರೆ ದೂರದ ಜನ ಬಂದಿರೋದ್ರಿಂದ ಅದು ರಾತ್ರಿ ಸಂಜೆ ಟೈಮ್ ಮಾಡಬೇಕು. ಟೈಮು ಸಮಯ ಅಭಾವದ ಇರೋದ್ರಿಂದ ನಾವು ಬೆಳಗ್ಗೆ ಟೈಮೇ ಮಾಡೋದು. ಆ ಮಾಡೋದ್ರಿಂದ ಇಷ್ಟು ವಿಶೇಷತೆ ಇಲ್ಲಿ ಇಷ್ಟು ನಡೀತೈತೆ.